ಸ್ವಲ್ಪ ಅಲ್ಲೇ ಚಪ್ಪಾಳೆ ಹೊಡೆದು ಸ್ವಲ್ಪ ಹುರಿ ತುಂಬಿಸಿ ಆಯ್ತಾ?
ಮುಟ್ತಾರೆ ಸ್ಪೀಡ್ ಮುಟ್ತಾರೆ.
ಏನ್ ಬೇಕಾದ್ರೂ ಹೊಡ್ಕೊ ಮರೆ, ಒಟ್ಟಲ್ಲಿ ಚಪ್ಪಲ್ ಒಂದ್ ಹೊಡಿಬೇಡ. ಸೊ ಬನ್ನಿ, ನೀವು ಟೇಸ್ಟ್ ಮಾಡಿ ಅಂತ ಹೇಳಿ.
अभी नहीं होगा मैडम।
ಓಕೆ, ಸೊ ಸ್ವಲ್ಪ ಹಿಂದಿ ಪ್ರಾಬ್ಲಮ್. ಹಿಂದಿ ಸೆ ಬಾತ್ ಕರೋ, ಹಿಂದಿ ಸೆ ಬರೋ, ಹಿಂದಿ ಸೆ ಬೋಲೋ.
वो मेरा मारवाड़ी है, हिंदी बोले तो बहुत कम है इसलिए।
ಹಾ,
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಇವತ್ತಿನ ಪಾನಿಪುರಿ ಚಾಲೆಂಜ್ ನ ಸ್ವೀಕರಿಸ್ಲಿಕ್ಕೆ ಇಬ್ರು ಮೇಡಮ್ ಗಳಿದ್ದಾರೆ ನಮ್ ಜೊತೆಯಲ್ಲಿ. ಪರಿಚಯ ಮಾಡ್ಕೊಳ್ಳೋಣ. ಮೇಡಮ್, ನಿಮ್ ಪರಿಚಯ?
ನನ್ನ ಹೆಸರು ಅಪರ್ಣ ಕುಲಕರ್ಣಿ ಫ್ರಮ್ ಹಾವೇರಿ.
ಓಕೆ,
ನನ್ನ ಹೆಸರು ರೇಖಾ ಬೆನ್ನೂರ್. ನಾನು NCC ಅಲ್ಲಿ ವರ್ಕ್, NCC cadet ಆಗಿ ಬಂದು ಎಕ್ಸಾಮ್, ಸಿ ಎಕ್ಸಾಮ್ ಅಂತ ಬರಕ್ ಬಂದಿದ್ವಿ. ಸೊ ಹಂಗೆ ಸುತ್ತಾಡಕ್ ಅಂತಂದ್ ಬಂದ್ಬಿಟ್ವಿ. ನಾ ಅನ್ಅಪರ್ಚುನಿಟಿ ಆಗಿ ನೀವ್ ಸಿಕ್ಕಿದ್ರೆ, ಸೊ thank you. ನಾನು ಫ್ರಮ್ ಹಾವೇರಿ, ಹಾವೇರಿಯಿಂದ ಒಂದು ಹಳ್ಳಿ ನಂದು.
ಓಕೆ. ಸೊ ಇಲ್ಲಿ ಎಲ್ಲಿ ಇರುವಂತದ್ದು?
ನಾವ್ ಇಲ್ಲಿ ಇರೋದಿಲ್ಲ, ನಮ್ದು ಪ್ರಾಪರ್ ಹಾವೇರಿನೇ.
ಸೊ ಎಕ್ಸಾಮ್ ಬರೀಲಿಕ್ಕಂತ ಬಂದಿರೋದು.
ಎಕ್ಸಾಮ್ ಬರೀಲಿಕ್ಕಂತ ಬಂದಿದ್ವಿ.
ಲಾಸ್ಟ್ ಇಯರ್ ಒಂದ್ ಎಕ್ಸಾಮ್ ಇರುತ್ತೆ, ಸಿ ಎಕ್ಸಾಮ್ ಅಂತ, ಅದನ್ನ ಬರೆಯೋಕ್ಕೋಸ್ಕರ ಬಂದಿದ್ವಿ.
Okay, all the best. ನೀವು ಎಕ್ಸಾಮ್ ಬರ್ದಿದ್ದೀರಾ ಈಗ ಆಲ್ರೆಡಿ?
ಆಯ್ತು,
ಓಕೆ, ಸೊ ಒಳ್ಳೆ ರಿಸಲ್ಟ್ ಬರ್ಲಿ, ನಿಮ್ ಫ್ಯೂಚರ್ ಬ್ರೈಟ್ ಆಗಿರ್ಲಿ ಅಂತ ನಾನು ಕೂಡ ಆಶಿಸ್ತೇನೆ.
thank you, thank you.
So ಇವತ್ತಿನ ಪಾನಿಪುರಿ ಚಾಲೆಂಜ್ ನಮಗೂ ಕೂಡ ತುಂಬಾ ಖುಷಿ ಆಯ್ತು, ಹಾವೇರಿ ಮೆಂಬರ್ಸ್ ನ ನಾವು ಮೀಟ್ ಮಾಡಿದ್ದಕ್ಕೆ. ಸೊ ನೀವು ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾವೇರಿ ಜನ ಎಲ್ಲ ನೋಡ್ಲಿ. ಸೊ ಇವತ್ತಿನ ಪಾನಿಪುರಿ ಚಾಲೆಂಜ್ 20 ಸೆಕೆಂಡ್ ಕೊಡ್ತೀನಿ, 15 ಸೆಕೆಂಡ್ ಕೊಡ್ತೀನಿ ನಾವು ಹೆಚ್ಚಾಗಿ, ಬಟ್ ಯಾರು ಅಷ್ಟೊತ್ತಲ್ಲಿ ತಿಂದು ಮುಗಿಸಲ್ಲ. ಸೊ ಹಾಗಾಗಿ 20 ಸೆಕೆಂಡ್ ಕೊಟ್ಟಿದ್ದೀನಿ. 20 ಸೆಕೆಂಡ್ ಅಲ್ಲಿ ನೀವು ತಿಂದು ಖಾಲಿ ಮಾಡ್ಬೇಕು. ಗೆದ್ರೆ ನಾನ್ ಪೇ ಮಾಡ್ತೀನಿ, ಸೋತ್ರೆ
ಮಾಡ್ತೀವಿ
ಓಕೆ. ಸೊ ನೋಡೋಣ, ಶುರು ಮಾಡೋಣ. ಓಕೆ, ಶುರು ರೆಡಿನಾ? ಓಕೆ ಅಣ್ಣ, ರೆಡಿ ಇದೆಯಾ? ಬನ್ನಿ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk.
So all the best ಹೇಳಿ ನೀವು.
All the best.
So ಪುನಃ ನಾವು ದುರ್ಗದ ಬೈಲಲ್ಲೇ ಇದ್ದೀವಿ, ಪುನಃ ಅದೇ ಶಾಪ್ ಅಲ್ಲಿ ಬಂದಿದ್ದೀವಿ ಸೋಮವಾರಿಯ. ಸೊ ಈ ಶಾಪ್ ಅಲ್ಲಿ ನಮ್ಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಕೊಡ್ತಾರೆ, ಸಪೋಸ್ ಅವ್ರಿಗೆ ಗೆದ್ರೆ ಕೂಡ ಕೊಡ್ಲಿಕ್ಕೆ. 20 ಸೆಕೆಂಡ್ ಟೈಮ್ ಇಟ್ಟಿದೀವಿ, ಟೈಮ್ ತೋರಿಸಿ.
ಸ್ಟಾರ್ಟ್ ಆಗಿ. ಓಕೆ, ಶುರು ಮಾಡ್ತೀರಾ? ನೀವು ಶುರು ಆದಾಗ ಹೇಳಿ. Start. Okay, come on come on, ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೆದು, ಸ್ವಲ್ಪ ಆಜು ಬಾಜು ಇದ್ದವ್ರು ಸ್ವಲ್ಪ. ಕಮಾನ್, 20 second ಇದೆ.
Let's go. I wake up to a little bit of drool on my pillow, feel like it's gonna be a bad day.
ಬನ್ನಿ ಬನ್ನಿ madam, ಬೇಗ ಬೇಗ ಬೇಗ.
Yeah, I'm tired of shit, and the coffee ain't hit yet, damn, ain't that great.
ಹಾ ಹಾ ಹಾ, ಬೇಗ ಆಗುತ್ತೆ ಆಗುತ್ತೆ ಆಗುತ್ತೆ, ಬೇಗ. ಎಷ್ಟ್ second ಇದೆ ಹೇಳಿ?
I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy.
okay, ಮುಗೀತು ಮುಗೀತು ಮುಗೀತು.
Hold my beer for a minute.
ಏಯ್, ವೇಸ್ಟ್ ಮಾಡ್ಬೇಡಿ, ತಿನ್ನಿ ತಿನ್ನಿ ತಿನ್ನಿ, ಆರಾಮಾಗಿ ತಿನ್ನಿ. ಟೈಮ್ ಅಂತ ಮುಗೀತು, ಆರಾಮಾಗಿ ತಿನ್ನಿ, ತೊಂದ್ರೆ ಇಲ್ಲ, ಆರಾಮಾಗಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಸೊ ನಮ್ಮ ಮೇಡಮ್, ತಮ್ಮ ಹೆಸರೇನಂದಿದ್ರಿ? ಓಕೆ, ಅಪರ್ಣ ಅವ್ರು ಹೇಳಿದ್ರು ನಾನು 20 ಸೆಕೆಂಡ್ ಅಂದ ತಕ್ಷಣ ಏ ಆರಾಮಾಗಿ ತಿನ್ಬಹುದು ಅಂತ ಅಂದಿದ್ರು. ಸೊ ಇನ್ನು ಒಂದ್ ಪಾನಿಪುರಿನ ಉಳಿಸ್ಕೊಂಡಿದ್ದಾರೆ ನಮ್ ಮೇಡಮ್. ತಮ್ಮ ಇವ್ರ ಹೆಸರು ರೇಖಾ ಅವ್ರದ್ದು ಇನ್ನೊಂದ್ 4 ಪಾನಿಪುರಿ ಹಾಗೆ ಇದೆ. ಇವ್ರು ಬಗ್ಗೆ ಬಗ್ಗೆ ತಿಂದ್ರು, ಆದ್ರೂ ಹೋಗಿಲ್ಲ ಪಾನಿಪುರಿ.
ಅವನ ಪಾನಿಪುರಿ ನನ್ ಫ್ರೆಂಡಿಗೋಸ್ಕರ ಇಟ್ಕೊಂಡ.
ಓ, ಹಂಗ ನೋಡಿ ನೋಡಿ ಹೆಂಗೆ ಅಂತೇಳಿ ಬಚಾವ್. ಹಾ, ಬನ್ನಿ ಬನ್ನಿ, ಸೇರ್ಕೊಳ್ಳಿ, ಜಾಯಿನ್ ಮಾಡಿ, ಜಾಯಿನ್ ಮಾಡಿ. ಹಾ ಹಾ ಹಾ, ತಿನ್ನಿ ತಿನ್ನಿ. ಸೊ ಹೇಗ ಅನಿಸ್ತು ಮೇಡಮ್ ಚಾಲೆಂಜ್ ಇದು ಮಾಡಿದ್ಮೇಲೆ?
ಚೆನ್ನಾಗಿತ್ತು ಮ್ಯಾಮ್. ಎಕ್ಸಾಮ್ ಮುಗಿಸಿ ಎಲ್ಲ ಪ್ರೆಷರ್ ಆಗಿ ಬಂದಿದ್ವಿ, ಈಗ ಖುಷಿಯಾಗಿ ಫೀಲ್ ಆಯ್ತು.
ನಿಮ್ಗೆ ಹೆಂಗ ಅನಿಸ್ತು?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಪಾರ್ಟಿಸಿಪೇಟ್ ಮಾಡ್ಬೇಕು.
ನಿಜವಾಗ್ಲು
ಪಬ್ಲಿಕ್ ಕರೆ ಇದ ಏನ್ ಕರೇಜ್ ಇರ್ತೈತಲ್ಲ, ಅದನ್ನ ಫೇಸ್ ಮಾಡ್ಬೇಕು.
ಕರೇಜ್.
ಧೈರ್ಯ ಹೆಚ್ಚಾಗ್ ಬರ್ತೈತಿ.
ನಿಜ
ಅದು ಸೊ ಒಂಥರ ಸ್ಟೇಜ್ ಸ್ಪಿರಿಟ್ ಬಂದಂಗ.
ನಿಜವಾಗ್ಲು ನಿಜವಾಗ್ಲು
ಗೆಲ್ತೀವೋ ಸೋಲ್ತೀವೋ ಸೆಕೆಂಡರಿ, ಬಟ್ ನಮಗ ಒಂದು ಎಂಟರ್ಟೈನ್ಮೆಂಟಿಂಗ್ ಅರ ಆಯ್ತಲ್ಲ ಅಷ್ಟೇ ಸಾಕು.
ಆಕ್ಚುಲಿ ನಾನ್ ಒಂದ್ ಪಾನಿಪುರಿ ತಿನ್ನೋದು ಅಟ್ ಲೀಸ್ಟ್ ಒಂದ್ ಅರ್ಧ ತಾಸಂತೂ ಅಂಗಡಿ ಮುಂದ್ ನಿಂತೇ ಇರ್ತೇನೆ ನಾನು. ತಿನ್ನಕ್ ಒಂದ್ಸರಿ ಹೋದ್ರೆ ಈಗ ಒಂದು 20 ಸೆಕೆಂಡ್ಸ್ ಒಳಗೆ ನಾಲ್ಕ್ ತಿಂದಾನೆ ಅಂದ್ರೆ ನನಗೆ ಬಾಳ ಇದಾಯ್ತ್ರಿ.
ನಿಜ ನಿಜ ನಿಜ
ಅಂಡ್ ಮ್ಯಾಮ್, ಇನ್ನೊಂದೇನು ಅಂದ್ರ ನಮ್ಗ ಮೀನ್ಸ್ ಇದ್ರ ಇನ್ವಾಲ್ವ್ ಆಗ್ತಾ ಇದ್ರ ನಮಗ್ ಪರಿಚಯ ಆಗ್ತೈತಿ. ನೀವು ಗೊತ್ತಿರ್ಲಿಲ್ಲ, ಸುಮ್ನೆ ಅಲ್ಲೇ ಸಿಕ್ರಿ, ಮೀನ್ಸ್ ಹಿಂಗ್ ಮಾಡ್ತೀರಾ, ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ. ಲೈಕ್ ಏನು ಜನರ ಪರಿಚಯ ಆಗ್ತೈತಿ, ಹೆಂಗಿರ್ತಾರ, ಹೆಂಗ್ ಇನ್ವಾಲ್ವ್ಮೆಂಟ್ ಇರ್ತೈತಿ, ಮಾತಾಡ್ಬೇಕ. ಲೈಕ್ ನಮಗೂ ಒಂಥರ ಖುಷಿ ಆಗ್ತೈತಿ, ಹೊಸ ಪರಿಚಯ ಮಾಡ್ಕೋಬೇಕ ಅಂತೆಲ್ಲ.
ನಿಜವಾಗ್ಲು ನಿಜವಾಗ್ಲು this is opportunity. So ನಮ್ ಯೂತ್ಸ್ ಗಳು ಇಷ್ಟೇ, ಪಾರ್ಟಿಸಿಪೇಟ್ ಮಾಡಿ. ನಾವು ಬಂದ್ಬಿಟ್ಟು ಕೇಳಿದಾಗ ನಿಮ್ಗೆ ಇಂತಹ ಅವಕಾಶಗಳು ಸಿಕ್ಕಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಸೊ ನಮ್ ಚಾನೆಲ್ ಬಗ್ಗೆ ಏನಾದ್ರು ಹೇಳೋದಿತ್ತಂತಂದ್ರ ಅಥವಾ
ಒಂದ್ ಒಳ್ಳೆ ಸೋಷಿಯಲ್ಗೆ ಒಂದ್ ಒಳ್ಳೆ ತರ ಮೆಸೇಜ್ ಕೊಡ್ತಾ ಇದ್ದೀರಾ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಲಿ ಅಂತ ಅಂದ. ಆಮೇಲೆ ಯಾರು ಹಿಂದೆ ಎಷ್ಟೋ ಜನ ಹಿಂದಿರ್ತಾರ, ಅವ್ರಿಗೆಲ್ಲ ಇದೊಂದು ಗುಡ್ ಅಪಾರ್ಚುನಿಟಿ ಆಕ್ಚುಲಿ ಮುಂದ್ ಬರಾಕ. ಹಿಂದಿದ್ದವರೆಲ್ಲ ಮುಂದ್ ಬಂದು ಪಾರ್ಟಿಸಿಪೇಟ್ ಮಾಡ್ತಾರ, ಅವ್ರಿಗೊಂದ್ ಕರೇಜ್, ಒಂದ್ ಸ್ಟೇಜ್ ಕರೇಜ್ ಅಂತೂ ಬಂದ ಬರ್ತೈತಿ. ಅಫ್ಕೋರ್ಸ್ ತಿನ್ನಾಕಂತೂ ಸಿಕ್ಕ ಸಿಗ್ತೈತಿ.
ಗೆದ್ರಂತೂ ಫ್ರೀ ಆಗಿ ಸಿಗ್ತೈತಿ.
ಈ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ ಅಂಡ್ ಲೈಕ್ ಮಾಡಿ,
ಓಕೆ,
ಶೇರ್ ಮಾಡಿ, ಶೇರ್ ಮಾಡಿ.
ಸೊ ಸ್ನೇಹಿತರೆ, ಇನ್ನೊಂದು ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾದಂತಹ ಪಬ್ಲಿಕ್ ಎಕ್ಸ್ಪೆರಿಮೆಂಟ್ ಮಾಡುವಂತದ್ದಾಗ್ಲಿ, ಈ ರೀತಿಯಂತಹ ಪುಟ್ಟ ಪುಟ್ಟ ಚಾಲೆಂಜ್ ಗಳನ್ನ ಕೊಡುವಂತದ್ದೆಲ್ಲ ಕೇವಲ ಮನರಂಜನೆಯ ಉದ್ದೇಶಕ್ಕಾಗಿ ಅಷ್ಟೇ. ಹಾಗಾಗಿ ದಯಮಾಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you so much.